Audio Jungle.
ವಿದ್ಯಾನಗರದಲ್ಲಿ ಈ ಖಾತೆ ಹಾಗೂ ಮೂಲಸೌಕರ್ಯದ ಸಮಸ್ಯೆಗಳ ಬಗ್ಗೆ ಸರಿಪಡಿಸುವಂತೆ ಒತ್ತಾಯಿಸಿ ಹಾಗೂ ಕೂಡಲೇ ಸ್ಥಳಕ್ಕೆ ಬಂದು ನಿವಾಸಿಗಳ ಜೊತೆ ಸಭೆ ನಡೆಸಿ ಸಮಸ್ಯೆ ಬಗೆಹರಿಸುವಂತೆ ನಗರದ ಜಿಲ್ಲಾ ಆರೋಗ್ಯ ಇಲಾಖೆ ಕಚೇರಿ ಆವರಣದಲ್ಲಿ ಕ್ಷೇತ್ರದ ಶಾಸಕರಾದ ಎಚ್.ಪಿ. ಸ್ವರೂಪ್ ಅವರಿಗೆ ವಿದ್ಯಾನಗರದ ನಿವಾಸಿಗಳು ಮನವಿ ಮಾಡಿದ್ದಾರೆ.
ಮಾಡಿದ್ದ ಸರ್, ಒಂದು ಮೀಟಿಂಗ್ ಅಲ್ಲಿ ನಾವು
ಹಂಗಲ್ಲ, ಭೇಟಿ ಮಾಡಿದ್ರೆ
ಭೇಟಿ ಮಾಡು, ಆಯ್ತಾ?
ಇದೇ ವೇಳೆ ವಿದ್ಯಾನಗರದ ನಿವಾಸಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುಮಂತ್ ಹಾಗೂ ನಿವಾಸಿ ಶ್ರೀನಿವಾಸ್ ಮಾಧ್ಯಮದೊಂದಿಗೆ ಮಾತನಾಡಿ, ವಿದ್ಯಾನಗರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಗೃಹ ಮಂಡಳಿ ಸಂಘ ಮತ್ತು ಹಿರಿಯ ನಾಗರಿಕರು ಎಲ್ಲರೂ ಸೇರಿ ಶಾಸಕರನ್ನು ಭೇಟಿಯಾಗಿದ್ದು, ಈ ವೇಳೆ ವಿದ್ಯಾನಗರದ ಸಮಸ್ಯೆ ಕುರಿತು ಚರ್ಚೆ ಮಾಡಲಾಗಿದೆ. ನಗರಸಭೆ ಆಯುಕ್ತರ ಜೊತೆ ನಿವಾಸಿಗಳ ಸಮಸ್ಯೆ ಬಗ್ಗೆ ಸ್ಥಳದಲ್ಲೇ ಚರ್ಚೆ ಮಾಡುವುದಾಗಿ ಸಮಯ ಕೇಳಿದ್ದಾರೆ. ವಿದ್ಯಾನಗರದಲ್ಲಿ ಈ ಖಾತೆ ಹಾಗೂ ಮೂಲಸೌಕರ್ಯದ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಶೀಘ್ರದಲ್ಲೇ ಬಗೆಹರಿಸುವುದಾಗಿ ಭರವಸೆ ನೀಡಿದ್ದಾರೆ ಎಂದರು. ಪಂಚಾಯಿತಿಯಿಂದ ತೆಗೆದು ನಗರಸಭೆ ವ್ಯಾಪ್ತಿಗೆ ಸೇರಿಸಿದ ದಿನದಿಂದ ವಿದ್ಯಾನಗರ ನಿವಾಸಿಗಳ ಸಮಸ್ಯೆಗಳು ಹೆಚ್ಚಾಗಿದೆ. ಕಳೆದ 2-3 ವರ್ಷಗಳಿಂದ ಸಮಸ್ಯೆಗಳ ಸುರಿಮಳೆಯನ್ನು ನಿವಾಸಿಗಳು ಎದುರಿಸಬೇಕಾಗಿದೆ. ಈಗಿನ ಶಾಸಕರಾದ ಎಚ್.ಎಸ್. ಪ್ರಕಾಶ್ ಅನೇಕ ಸಮಸ್ಯೆಗಳನ್ನು ಪರಿಹರಿಸಿದ್ದಾರೆ. ಇನ್ನು ಕೆಲವು ಜಟಿಲವಾದ ಸಮಸ್ಯೆಗಳಲ್ಲಿ ವಿದ್ಯಾನಗರದ ನಿವಾಸಿಗಳು ಸಿಕ್ಕಿಕೊಂಡಿರುವುದಾಗಿ ಹೇಳಿದರು. 1975ರಲ್ಲೇ ಲೇಔಟ್ ಆಗಿ ಮನೆಗಳು ನಿರ್ಮಾಣಗೊಂಡಿದೆ. 30ರಿಂದ 40 ವರ್ಷಗಳವರೆಗೂ ವಾಸವಾಗಿದ್ದಾರೆ. ಈಗ ನಗರಸಭೆಗೆ ಸೇರಿರುವುದರಿಂದ ನಿವಾಸಿಗಳು ಪ್ರತ್ಯೇಕ ಲೇಔಟ್ ತೆಗೆಯಬೇಕು ಎಂದು ಹೇಳಲಾಗುತ್ತಿದೆ. ಒಂದು ವೇಳೆ ಮಾಸ್ ಲೇಔಟ್ ಆದ ಮೇಲೆ ಮತ್ತೆ ಪ್ರತ್ಯೇಕ ನಿವೇಶನ ಮಾಡಲು ಆಗುವುದಿಲ್ಲ. ಈ ಹಿಂದೆ ಈ ಸೊತ್ತು ಮೇಲೆ ಲೇಔಟ್ ಮಾಡಿದ್ದಾರೆ. ಪಂಚಾಯಿತಿಯಲ್ಲಿ ಅದನ್ನೇ ಸೇರಿಸಿಕೊಂಡು ಈ ಖಾತೆ ವಿತರಣೆ ಮಾಡಬೇಕು ಎಂದು ಮನವಿ ಮಾಡಿದರು. ಇದೇ ವೇಳೆ ವಿದ್ಯಾನಗರದ ನಿವಾಸಿಗಳಾದ ಧರ್ಮಣ್ಣ, ಚಂದ್ರೇಗೌಡ, ಪುಟ್ಟಸ್ವಾಮಿಗೌಡ, ಮಂಜೇಗೌಡ, ಸಂಜೀವೇಗೌಡ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಮ್ದು ಗೃಹ ನಿರ್ಮಾಣ ಮಂಡಳಿಯಿಂದ, ಸಹಕಾರ ಸಂಘದಿಂದ 1975ನೇ ಇಸ್ವಿಲಿ ನಮ್ಮ ಏರಿಯಾ ಲೇಔಟ್ ಆಗಿದೆ. ಲೇಔಟ್ ಆಗಿ ಎಲ್ಲ ಮನೆಗಳ ಕಟ್ಕೊಂಡಿದ್ದಾರೆ, CC ಕೊಟ್ಟಿದ್ದಾರೆ, ಲೇಔಟ್ ಪ್ರಕಾರ CCನೂ ಕೊಟ್ಟಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ. ವಾಸವಾಗಿ 30-40 ವರ್ಷದಿಂದ ಇದ್ದಾರೆ. ಈಗ ನಗರಸಭೆ ಸೇರಿದ್ರಿಂದ ಈಗ ನಗರಸಭೆಯಲ್ಲಿ ಇಂಡಿವಿಜುವಲ್ ಲೇಔಟ್ ತಗೊಬನ್ನಿ ಅಂತ ಇದ್ದಾರೆ. ಒಂದು ಸರಿ ಮಾಸ್ ಲೇಔಟ್ ಆದ್ಮೇಲೆ ಇಂಡಿವಿಜುವಲ್ ಲೇಔಟ್ ಮಾಡೋದು ಬರೋದಿಲ್ಲ. ಆದ್ರಿಂದ ಅವು ಏನು ಈ ಸೊತ್ತು ಮಾಡಿ ಆ ಲೇಔಟ್ ಪ್ರಕಾರ ಹಿಂದೆ ಮಾಡಿದ್ರ ಪಂಚಾಯತ್ ಅದನ್ನೇ ಅಡಾಪ್ಟ್ ಮಾಡ್ಕೊಂಡು ಆ ಈ ಸೊತ್ತುಗಳ ಜನಗಳಿಗೆ ವಿತರಣೆ ಮಾಡ್ಬೇಕು ಅಂತ ನಾವು ಕೇಳ್ತೀವಿ.